ಆಮೇಲೆ ಈ ಮಾದರಿಗಳಲ್ಲಿ ಟೈಪ್ಸ್ ಅಂತ ಇನ್ನೊಂದು, ನಾವಿವಾಗ ಟ್ರೇಟ್ಸ್ ನೋಡಿದ್ವಿ, ಟ್ರೇಟ್ಸ್. ಈಗ ನಾವು ಟೈಪ್ಸ್ ನೋಡ್ತೀವಿ. ಆ ಟೈಪ್ಸ್ನ ಎಂ ಬಿ ಟಿ ಐ ಅಂತ, ಅಂದರೆ Myers Briggs type indicator, M B T I ಅಂತ ಕರಿತೀವಿ, ಮೈಯರ್ ಬ್ರಿಗ್ಸ್ ಟೈಪ್ ಇಂಡಿಕೇಟರ್. ಇದು ಕಾರ್ಲ್ ಯುಂಗ್ ಅಥವಾ ಕಾರ್ಲ್ ಜಂಗ್ ಅಂತಲೂ ಕೆಲವು ಕರೀತಾರೆ. ಈ ಕಾರ್ಲ್ ಯುಂಗ್ನ ಸೈಕಲಾಜಿಕಲ್ ಟೈಪ್ಸ್, ಈ ಒಂದು ಮಾದರಿಗಳನ್ನು ಇಟ್ಕೊಂಡು, ಈ ಪ್ರಭೇದಗಳನ್ನು ಇಟ್ಕೊಂಡು ಹದಿನಾರು ಬಗೆಯಲ್ಲಿ ನಾವು ವರ್ಗೀಕರಣ ಮಾಡ್ತೀವಿ. ಮನಃಶಾಸ್ತ್ರಜ್ಞರು ಮನಃಶಾಸ್ತ್ರಜ್ಞರು ವರ್ಗೀಕರಣ ಮಾಡ್ತಾರೆ. ಈ ಹದಿನಾ ಹದಿನಾರು ಹೇಗಾಗತ್ತೆ ಅಂದರೆ, ಮೂಲ ನಾಲ್ಕು ಟ್ರೇಟ್ಸ್ನ ತಗೊಂಡು, ಮೂಲ ಮೂ ನಾಲ್ಕು ಬಗೆಗಳನ್ನು ತಗೊಂಡು ಅದರ combination, permutation combination four into four sixteen, ಇದನ್ನು ಮಾದರಿಗಳನ್ನು ನಾವು ಟೈಪ್ಸ್ನ ನಾವು ಗುರುತಿಸ್ತೀವಿ. ಯಾವುದದು? ಉದಾಹರಣೆಗೆ ಎಕ್ಸ್ಟ್ರಾವರ್ಷನ್ ವರ್ಸಸ್ ಇಂಟ್ರಾವರ್ಷನ್. ಈಗ ಎಕ್ಸ್ಟ್ರಾವರ್ಟ್ ಅಥವಾ ಇಂಟ್ರಾವರ್ಟ್. ಆಮೇಲೆ sensing and intuition, thinking and feeling, judging and perceiving. ಇವಾಗ ನೋಡಿ, ಒಬ್ಬಂಗೆ ಜಡ್ಜಿಂಗ್ ಒಂದು ಭಾಗ, ಜಡ್ಜಿಂಗ್ ಇಂಟ್ರಾವರ್ಷನ್. ಅವನು ಜಡ್ಜ್ ಮಾಡಿ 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 ಓ ಇದೀಗ ಇದೀಗ ಅವನು ಇಂಟ್ರಾವರ್ಟ್ ಆಗ್ತಾ ಹೋಗ್ತಾನೆ. ಅಂದರೆ ಒಳಮುಖವಾಗಿ ಬೆಳೀತಾನೆ ಅವನು, ಅಂತರ್ಮುಖಿ ಆಗ್ತಾನೆ. ಇನ್ನೊಬ್ಬ ಫೀಲಿಂಗ್ ಅಂಡ್ ಎಕ್ಸ್ಟ್ರಾವರ್ಷನ್, ಅವನು ಭಾವನೆಗಳು ತುಂಬುಗೊಳ್ತಾನೆ, ಅದರಿಂದ ಅವನು ಎಕ್ಸ್ಟ್ರಾವರ್ಟ್ ಆಗ್ತಾನೆ, ಈ ಪ್ರಪಂಚ ಜೊತೆಗಿನ ಹೆಚ್ಚು ಸಂಪರ್ಕವನ್ನು ಹೊಂದುತ್ತಾನೆ. ಹೀಗೆ ಈ ನಾಲ್ಕು ಇಂಟು ನಾಲ್ಕು, ಇನ್ನೊಂದ್ಸಲ ಓದ್ತೀನಿ: extraversion, introversion, sensing, intuition. Sensing ಅಂತಂದರೆ ಗ್ರಹಿಕೆ, ಅದನ್ನು ಅರ್ಥ ಮಾಡ್ಕೊಳ್ಳೋದು. ಇಂಟ್ಯೂಷನ್ ಅಂದರೆ ಅದರ ಒಂದು ಪ್ರತ್ಯುನ್ಮತಿ ಒಳಗಡೆಯಲ್ಲಿ ಇಂಟ್ಯೂಟಿವ್ ಆಗಿರೋದು. ಯಾರ್ಯಾರು ಕ್ರಿಯೇಟಿವ್ ಆಗಿರ್ತಾರೆ, ಕವಿಗಳು ಅಥವಾ ಬೇರೆ ಒಂದು ಯಾರ್ಯಾರು ಸೃಜನಶೀಲ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ, ಅವರು ಇಂಟ್ಯೂಟಿವ್ ಆಗ್ತಾರೆ, ಇಂಟ್ಯೂಟಿವ್ ಆಗಿರ್ತಾರೆ ಹೆಚ್ಚಾಗಿ. ಈ ನೋಡಿ, ಇಂಟ್ಯೂಟಿವ್ ಆಗಿ ಎಕ್ಸ್ಟ್ರಾವರ್ಷನ್ ಇದ್ರೆ, ಇಂಟ್ಯೂಟಿವ್ ಆಗಿ ಎಕ್ಸ್ಟ್ರಾವರ್ಷನ್ ಇದ್ರೆ ಅವರು ಪ್ರಶಸ್ತಿಗಳ ಬೆನ್ನು ಹತ್ತಾರೆ. ಅವರು ಅವರು ಹೇಗಾದರೂ ಮಾಡು ಮಾಡಿ ಆ ಪ್ರಶಸ್ತಿ ಈ ಪ್ರಶಸ್ತಿ ಆ ಎಲ್ಲವನ್ನ ಹೆಗಲ್ಗೆ ಹಾಕ್ಕೋಬೇಕು, ಬಗಲ್ಗೆ ಹಾಕ್ಕೋಬೇಕು ಅಂತ ಓಡಾಡ್ತಾರೆ. ಇನ್ನು ಕೆಲವರು ಇರ್ತಾರೆ ಇಂಟ್ಯೂಟಿವ್ ಇಂಟ್ರಾವರ್ಷ ಇಂಟ್ರಾವರ್ಷನ್ ಅವ್ರದ್ದು, ಇಂಟ್ರಾವರ್ಟ್ ಅವರು. ಅಂದ್ರೆ ಏನು, ಅವ್ರಿಗೂ ಪ್ರತಿಭೆ ಇದೆ, ಅವ್ರಿಗೂ ಎಲ್ಲ ಇದೆ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಆದರೆ ನವಿಲಿದೆಯಲ್ಲ, ಅದು ಇಂಟ್ಯೂಟಿವ್ ಆ್ಯಂಡ್ ಎಕ್ಸ್ಟ್ರಾವರ್ಟ್. ಅದು dance ಮಾಡಬೇಕು, ತಾನು ಸುಂದರವಾಗಿ, ಅದು ನಾನು ಸುಮ್ಮನೆ ಉದಾಹರಣೆಗೆ ಹೇಳ್ತಾ ಇರೋದು.
ತಾನು dance ಮಾಡಬೇಕು, ತಾನು ಸುಂದರವಾಗಿ ಕಾಣೋ ಇರೋದನ್ನು ಜಗತ್ತು ನೋಡಬೇಕು, ಮುಖ್ಯವಾಗಿ ಹೆಣ್ಣು ನವಿಲು ತ ಆಕರ್ಷಿತವಾಗಬೇಕು ಅನ್ನೋದು ಅದು ಬೇರೆ ವಿಷಯ ಇರಲಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೋಗಿಲೆ ಹಾಡುತ್ತೆ, ಅದು ಮರೆಯಲ್ಲಿ ಹಾಡುತ್ತೆ. ಕೆಲವು ಕವಿಗಳು, ಕೆಲವು ಸಾಧಕರು, ಕೆಲವು ಸಂತರು, ಉದಾಹರಣೆಗೆ ನೋಡಿ, ಎಷ್ಟೋ ಪರಮಹಂಸರು ಈ ಜಗತ್ತಿನಲ್ಲಿ ಬಂದು ಹೋಗಿದ್ದಾರೆ, ಎಷ್ಟೋ ಮುಕ್ತಾತ್ಮರು ಬಂದು ಹೋಗಿದ್ದಾರೆ, ನಮಗೆ ಯಾರಿಗೂ ಗೊತ್ತಿರಲ್ಲ. ಆದರೆ ಕೆಲವರು ಮಾತ್ರ, ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಮಹಾರಾಜ ಗುಪ್ತಚರ ವೇಷದಲ್ಲಿ ಬಂದಾಗೆ ಭಗವಂತ ಈ ಭೂಮಿ ಮೇಲೆ ಎಷ್ಟೋ ಸಲ ಬಂದು ಹೋಗ್ತಾನಂತೆ. ಆದರೆ ಕೆಲವ್ರಿಗೆ ಮಾತ್ರ ಪರವಾನಗಿ ಇರುತ್ತೆ, ಏನಂತ, ನೀನು ತೋರಿಸ್ಕೊಳ್ಬೋದು ಅಂತ. ಅವರು ಅವರೇ ಹೇಳ್ತಾರೆ ಅದನ್ನು, ತಾಯಿ ಒಪ್ಪಿಗೆ ಕೊಡಬೇಕು ಅಂತ. ಅವರು ಜನಗಳ ಕಣ್ಣಿಗೆ ಬೀಳ್ತಾರೆ, ಅವರು ಸಂತರು ಮಹಾತ್ಮರು ಅಂತ ಪೂಜಿಸ್ಕೊಳ್ತಾರೆ, ಗುರುತಿಸ್ಕೊಳ್ತಾರೆ. That's all fine. ಯಾಕೆ ಇದನ್ನು ಹೇಳಿದೆ? ಇಂಟ್ಯೂಟಿವ್ ಆಗಿದ್ದು ಅಥವಾ ಇಂಟ್ಯೂಷನ್ ಗುಣ ಉಳ್ಳವರು ಎಕ್ಸ್ಟ್ರಾವರ್ಟು ಆಗಿರ್ಬೋದು, ಇಂಟ್ರಾವರ್ಟು ಆಗಿರ್ಬೋದು ಅಂತ ಈ ಥರ ಮಲ್ಟಿಪಲ್ ಕಾಂಬಿನೇಷನ್ಸ್ ಆಗಿ extraversion, introversion, sensing, intuition, thinking, feeling, judging, perceiving, ಈ ನಾಲ್ಕು ಮೂಲ ಇಂಟು ಇದು ನಾಲ್ಕನ್ನು ಡಿಫ್ರೆಂಟ್ ಕಾಂಬಿನೇಷನ್ಸ್ ಮಾಡಿದ್ರೆ ಹದಿನಾರು ಬಗೆ ನಮಗಿಲ್ಲಿ ಸಿಗುತ್ತೆ. ಇದಿಷ್ಟು ನಾವು ಬಗೆಗಳನ್ನು ನೋಡುವ ಬಗೆ. ಒಂದು ಪರ್ಸನಾಲಿಟಿ ಅಥವಾ ಒಂದು ಎಮೋಷನಲ್ ಕೋಶಂಟ್ ಹಿಂದೆ ಇಷ್ಟೆಲ್ಲ ವಿಚಾರಗಳು ಅಡಗಿರುತ್ತೆ. ಹಾಗಾದರೆ ಈ ಎರಡನೇದು ಅಂದರೆ, ನಾನು ಇದಿಷ್ಟೊತ್ತು ಮಾತಾಡಿದ್ದು ಒಂದು ರೀತಿಯಲ್ಲಿ ಈ ಎಮೋಷ್ನಲ್ ಕೋಶಂಟ್ನ ಗುಣಗಳೇನು, ಪ್ರಭೇದಗಳೇನು, ಟೈಪ್ಸ್ ಏನು, ಟ್ರೇಟ್ಸ್ ಏನು, ಇದರ ಒಳ ಪ್ರಭೇದಗಳು, ಒಳಗುಣಗಳು ಯಾವುದು, ಒಳ ಅಂಶಗಳು ಯಾವುದು, ಸರಿ, ಇದನ್ನು ಇಟ್ಕೊಳ್ಳೋದು ಹೇಗೆ, ಬೆಳೆಸ್ಕೊಳ್ಳೋದು ಹೇಗೆ ಅನ್ನೋದಕ್ಕೆ ಸೆಲ್ಫ್ ರಿಫ್ಲೆಕ್ಷನ್ ಅಂತ ನಾನು ಆಗಲೇ ಹೇಳಿದೆ. ಈ ಸೆಲ್ಫ್ ರಿಫ್ಲೆಕ್ಷನ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಒಂದು ಎಮೋಷನಲ್ ಕೋಶಂಟ್ನ ನಾವು ಚೆನ್ನಾಗಿ ಇಟ್ಕೊಳ್ಬೋದು. ಅಂದ್ರೇನು, ನಮ್ಮನ್ನು ನಾವು ಅರಿತುಕೊಳ್ಳುವ ಕ್ರಮ. ಸೆಲ್ಫ್ ಅವೇರ್ನೆಸ್ ಕ್ರಿಯೇಟ್ ಆಗಬೇಕಾದ್ರೆ ಸೆಲ್ಫ್ ರಿಫ್ಲೆಕ್ಷನ್ ಇರಬೇಕು. ಸೆಲ್ಫ್ ರಿಫ್ಲೆಕ್ಷನ್ ಹೇಗೆ ಮಾಡ್ಕೊಳ್ಳೋದು? ನನ್ನ ಗುರಿ ಮತ್ತು ಮೌಲ್ಯಗಳೇನು ಅಂತ ನಿಷ್ಕರ್ಷೆ ಆಗಬೇಕು. ನಾನು ಸಾಮಾನ್ಯವಾಗಿ ಪ್ರಥಮ ಡಿಗ್ರಿ ಮಕ್ಕಳಲ್ಲಿ ನಾನು ಇಂಡಕ್ಷನ್ ಪ್ರೋಗ್ರಾಮ್ ಮಾಡಿದಾಗ ಮೊದಲನೇ ಪ್ರಶ್ನೆ ನಾನು ಆ ಮಕ್ಕಳನ್ನು ಕೇಳೋದು, ನೀನು ಯಾರು ಮತ್ತು ನಿನಗೆ ಜೀವನದಲ್ಲಿ ಏನಾಗಬೇಕು ಅಂತಿದೀಯಾ ಅಂತ. ನನಗೆ ಆಶ್ಚರ್ಯ ಏನಾಗ್ತಾ ಇಲ್ಲ ಈ ನಡುವೆ, ಮೊದಲು ಆಶ್ಚರ್ಯ ಆಗೋದು ಯಾಕೆಂತಂದರೆ ಆ ಮಕ್ಕಳಲ್ಲಿ ತೊಂಬತ್ತು ಶೇಕಡ ತೊಂಬತ್ತು ಪರ್ಸೆಂಟ್ ಮಕ್ಕಳು ಅವ್ರಿಗೆ ಸ್ಪಷ್ಟತೆ ಇರಲ್ಲ.
ತಾವ್ಯಾರು? ನಾನು ಹೇಳ್ತೀನಿ, ಪ್ರತಿಯೊಂದು ಮಗುವೂ ಕೂಡ ಈ ಜಗತ್ತಿನಲ್ಲಿ ಒಂದು ಅವತಾರ. ದುರದೃಷ್ಟ ಏನಪ್ಪ ಅಂತಂದರೆ ಅದಕ್ಕೆ ಅದರ ಅರಿವು ಇರೋದಿಲ್ಲ. ನಾನು ಯಾಕೆ ಬಂದೆ ಈ ಭೂಮಿ ಮೇಲೆ, ನಾನು ಏನು, ರಾಮನಿಗೆ ಒಂದು ಉದ್ದೇಶ ಇತ್ತು, ರಾವಣ ಸಂಹಾರ ಅಂತ ನಾವು ವಾಲ್ಮೀಕಿ ಹೇಳ್ತಾರೆ, ಅಥವಾ ಕೃಷ್ಣನಿಗಿತ್ತು ಭೂಭಾರ ಇಳಿಸ್ಬೇಕು ಏನೋ ಹೇಳಿ. ನಮ್ಮ ಮನೇಲಿ ಒಂದು ಮಗು ಇದೆ ಅಂದರೆ ಅದ್ರ ಅದರ ಜೀವನಕ್ಕೆ ಅದರದ್ದೊಂದು ಗುರಿ ಇರುತ್ತೆ, ಒಂದು ಉದ್ದೇಶ ಇರುತ್ತೆ, ಒಂದು ಸ್ಪಷ್ಟತೆ ಇರುತ್ತೆ. ಅದನ್ನು ಕಾಣಿಸಿಕೊಡುವ ಜವಾಬ್ದಾರಿ ನಮ್ಮದು ಅಂತ ನಾನು ಭಾವಿಸೋದು ಒಬ್ಬ ಶಿಕ್ಷಕನಾಗಿ. ತನ್ ಈಗ ಸೆಲ್ಫ್ ರಿಫ್ಲೆಕ್ಷನ್ನೇ ಇಲ್ಲ ಆ ಮಗುಗೆ. ತಾನು ಏನಾಗಬೇಕು, ನಾನು ಪದವೀಧರನಾಗಬೇಕು, ನಾನು ಕೆಲ್ಸಕ್ಕೆ ಹೋಗಬೇಕು, ನಾನು ಮನೆ ಕಟ್ಟಬೇಕು, ನಾನು ಮದುವೆ ಮಾಡ್ಕೋಬೇಕು, ನಾನು ಕಾ ಅದಲ್ಲ. ಅದರ ಆಚೆಗೇನೋ ಒಂದಿರುತ್ತೆ, ಅದನ್ನು ಕೆದಕ್ಕೋಬೇಕು, ಅದನ್ನು ಗುರ್ತಿಸ್ಬೇಕು, ಅದನ್ನು ಮಾದರಿಯಾಗಿ ಇಟ್ಕೊಳ್ಬೇಕು. ಸೊ ಆ ಸೆಲ್ಫ್ ರಿಫ್ಲೆಕ್ಷನ್, ಗುರಿ ಮತ್ತು ಮೌಲ್ಯ. ನನ್ಗೆ ಇದು ಗುರಿ ಆದರೆ ಅದನ್ನು ತಲುಪಕ್ಕೆ ಬೇಕಾದಂಥ certain set of disciplines and values connect ಆಗಬೇಕು ಅದೆರಡು. ಅದಾಗ್ಬಿಟ್ರೆ ಒಬ್ಬ ವಿದ್ಯಾರ್ಥಿಗೆ ಅವನ ಹದಿಮೂರನೇ ವಯಸ್ಸಿನಿಂದ ಹದಿನೆಂಟನೇ ವಯಸ್ಸಲ್ಲಿ ಇದು ನಿರ್ಮಾಣ ಆಗ್ಬಿಟ್ರೆ ಅವನನ್ನು ಯಾರೂ ಅಳ್ಳಾಡ್ಸೋಕ್ಕಾಗಲ್ಲ, ಅವನ ಗುರಿಯಿಂದ ತಳ್ಳಕ್ಕ. ಅಬ್ದುಲ್ ಕಲಾಂ ಸಾಹೇಬ್ರಿಗೆ ಯಾವ ಕನಸು ಬಂತು, ನಾನು ಏರೋಸ್ಪೇ ಏರೋನಾಟಿಕ್ ಏರೋಸ್ಪೇಸ್ ಇಂಜಿನಿಯರ್ ಆಗಬೇಕು, ಅಥವಾ ನಾನು ಹಾರ ವಿಮಾನ ಅಥವಾ ಗಗನಯಾನಕ್ಕೆ ಸಂಬಂಧಪಟ್ಟಾಗ ಎಲ್ಲಿ ಬಂತು ಅಂದ್ರೆ ಮಿಡ್ಲ್ ಸ್ಕೂಲಲ್ಲಿ. ಅವ್ರ ಮೇಷ್ಟ್ರು ಅವ್ರನ್ನ ಕಡಲ ತೀರಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಬಾಯನ್ಸಿ ಆಫ್ ಏರ್ ಅಥವಾ ಒಂದು ಹಕ್ಕಿ ಹಾರೋದನ್ನು ತೋರಿಸಿ, ವಿಮಾನ ಹೇಗೆ ಆಕಾಶಕ್ಕೆ ಏರುತ್ತೆ, ಹೇಗೆ ಗಾಳಿಯ ಪ್ರತಿರೋಧವನ್ನು ಬಳಸ್ಕೊಂಡು ರೆಕ್ಕೆಯ ಒಂದು ಇದರಲ್ಲಿ ಅದು ಮೇಲಕ್ಕೆ ಹಾರುತ್ತೆ, ಆ ಫಿಸಿಕ್ಸ್ನ ಪ್ರಿನ್ಸಿಪಲ್ಸ್ನ ಅವರು ಅರ್ಥ ಮಾಡ್ಕೊಂಡ್ಮೇಲೆ ಅವ್ರ ಕನಸು ಗರಿಗೆದರುತ್ತೆ. ಅವ್ರಿಗೆ ಅಲ್ಲಿ ನಿರ್ಮಾಣ ಆಯ್ತು ಒಂದು ಗುರಿ. ಅದನ್ನು ನಾವು ಕೊಡಬಲ್ಲವಾ? ಅದನ್ನು ಕೊಡಬಲ್ಲವಾ ಅಂತ ನಾನು ಕೇಳ್ಕೊಳ್ತೀನಿ, ಆದರೆ ಮಕ್ಕಳು ಕೇಳ್ಕೋಬೇಕು, ನಾನು ಅದನ್ನು ತಿಳ್ಕೊಬಲ್ಲ ಅನ್ ಅವ್ರಿಗೆ ಗೊತ್ತಿರಲ್ಲ. ನಾವು ದೊಡ್ಡವರು ಅದನ್ನು ಹೇಳಬೇಕಾಗತ್ತೆ. ಅಂದ್ರೆ ಏನು, ಗುರಿ ಮತ್ತು ಮೌಲ್ಯಗಳನ್ನು ನಾವು ಗುರುತಿಸ್ಕೊಳ್ಳೋದು ಮೊದಲನೇ ಕೆಲಸ. ಯಾವುದರಲ್ಲಿ? Self reflection. ಎಷ್ಟೋ ಜನಕ್ಕೆ ಒಂದು ಹಂತ ಆದಮೇಲೆ ಬದುಕಿನಲ್ಲಿ ಇಷ್ಟೇ ಅಂತ ನಾವು ರಿ ನಾನು ಹೇಳ್ತಾ ಇರ್ತೀನಿ ನಮ್ಮ ಶಿಕ್ಷಕರಿಗಾಗಲಿ ಅಥವಾ ನನ್ನ ಸ್ನೇಹಿತರಿಗೆ, ಬಂಧುಗಳಿಗೆ, there is no retirement in life, we just fade out ಅಂತ. ನಿವೃತ್ತಿ ಅಂತ ಇಲ್ಲ ಬದುಕಿನಲ್ಲಿ. ಸುಮ್ಮನೆ ನಮ್ಮ ಬದುಕು ಬಣ್ಣ ಕಲಸಿ ಹೋದಾಗೆ ಮಾಸ್ ಹೋಗುತ್ತೆ ಒಂದು ಹಂತದಾದ್ಮೇಲೆ.
Okay, let's accept it, ಅದನ್ನು ಒಪ್ಕೊಳ್ಳೋಣ. ಆದರೆ ಹೊಸ ಗುರಿ, ಹೊಸ ಪ್ರಯತ್ನ, ಹೊಸ ಮೌಲ್ಯ, ಮೌಲ್ಯನ ಒಂದು ಗಟ್ಟಿ ಇರುತ್ತೆ, ಹೊಸದಾಗಿ ಅದಕ್ಕೆ ಸಂಬಂಧಪಟ್ಟಾಗ ಲೇಪಗಳನ್ನು ಮಾಡ್ಕೊಳ್ಬೇಕು. ಚಿನ್ನ ಉಂಗುರ ಚಿನ್ನದ್ದೇ ಆದರೂ ಯಾವುದು ಮಂಕಾದಾಗ ಪಾಲಿಶ್ ಮಾಡಿಸ್ತೀವಿ ಅಥವಾ ಅದನ್ನು ತೊಳಿತೇವೆ, ಏನೋ ಒಂದು ಮಾಡ್ತೇವಲ್ಲ, ಹಾಗೆ ಗುರಿ ಇರುತ್ತೆ, ಅದಕ್ಕೆ ಮೌಲ್ಯಗಳನ್ನು ಲೇಪ ಮಾಡ್ತಾ ಇರಬೇಕು, ಜೋಡಿಸ್ತಾ ಇರಬೇಕು, ಬೆಳೀತಾ ಇರಬೇಕು ಅಂತ. ಇದು ಎಲ್ಲ ವಯಸ್ಸಿನವ್ರಿಗೂ ಎಲ್ರಿಗೂ ಅನ್ವಯ ಆಗುವಂಥದ್ದು. What are my values, what are my goals, ಇದು ಸೆಲ್ಫ್ ರಿಫ್ಲೆಕ್ಷನ್ನ ಮೊದಲನ ಪ್ರಶ್ನೆ. ಯಾತಕ್ಕೆ ಬೇಕಿದು? ಸೆಲ್ಫ್ ಅವೇರ್ನೆಸ್ಸಿಗೆ ಬೇಕು.